ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು KARNATAKA ಕೈಮಗ್ಗ ಅಭಿವೃದ್ಧಿ ನಿಗಮದ ಮಾಜಿ ನಿರ್ದೇಶಕ, KARNATAKA ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಎನ್ ಭಾಸ್ಕರ್ ಅವರು ತಮ್ಮ ಐವತ್ಮೂರನೇ ಹುಟ್ಟುಹಬ್ಬವನ್ನು ಸಮಾಜಮುಖಿಯಾಗಿ ಆಚರಿಸಿಕೊಂಡರು. ಎನ್ ಭಾಸ್ಕರ್ ಸ್ನೇಹ ಬಳಗದ ವತಿಯಿಂದ ಅಶೋಕ್ಪುರಂ ಎನ್ಟಿಎಂ ಶಾಲೆ ಆವರಣದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ಮುನ್ನೂರಕ್ಕೂ ಹೆಚ್ಚು ಶಾಲಾ ಮಕ್ಕಳಿಗೆ ಸ್ವೆಟರ್ ಮತ್ತು ಮೈಸೂರಿನ ಆಯ್ದ ಪತ್ರಕರ್ತರಿಗೆ ಜರ್ಕಿನ್ ವಿತರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಬಿಜೆ ವಿಜಯಕುಮಾರ್, KARNATAKA ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷ ಕೆ ಶಿವರಾಮ್, ಜಿಲ್ಲಾ ಕಸಾಪ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್, ಮಾಜಿ ಅಧ್ಯಕ್ಷ ಎಂ ಚಂದ್ರಶೇಖರ್, ಮುಖಂಡರಾದ ವಿ ರಾಮಸ್ವಾಮಿ, ಹುಣಸೂರು ಬಸವಣ್ಣ, ವಕೀಲರಾದ ಕಾಂತರಾಜ್ ಮತ್ತು ತಿಮ್ಮಯ್ಯ ಹಾಗೂ ಅಭಿಮಾನಿಗಳು ಅಭಿನಂದಿಸಿದರು.
ನಗರದ ಅಶೋಕ್ಪುರಂ ಬಡಾವಣೆಯಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನನ್ನ ಹುಟ್ಟುಹಬ್ಬದ ಅಂಗವಾಗಿ ಸ್ವೆಟರ್ ವಿತರಣೆ ಮತ್ತು ಪತ್ರಕರ್ತರಿಗೆ ಜರ್ಕಿನ್ ನೀಡುವ ಕಾರ್ಯಕ್ರಮವನ್ನು ನಾನು ಸಂತೋಷದಿಂದ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನನ್ನ ವಕೀಲ ಬಂಧುಗಳು, ನನ್ನ ಹಿರಿಯರು, ಗುರು ಹಿರಿಯರು, ಅಶೋಕ್ಪುರಂನ ಬಂಧುಗಳು ಮತ್ತು ಕಾಂಗ್ರೆಸ್ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನಗೆ ಶುಭಾರೈಸಿದ್ದಾರೆ. ಮತ್ತು ನನ್ನ ಉದ್ದೇಶ, ವಿ ಶ್ರೀನಿವಾಸ ಪ್ರಸಾದ್ ಅವರು ಸತ್ತ ಮೇಲೆ ಈ ಶಾಲೆ ನನಗೊಂದು ನೆನಪಾಗಿ ಒಂದು ಕಾರ್ತಿತ್ತು, ಏನಾದ್ರು ಮಾಡ್ಬೇಕು ಈ ಮಕ್ಕಳಿಗೆ, ಏನಾದ್ರು ಒಂದು ಸೇವೆ ಮಾಡಬೇಕು. ಯಾಕಂದ್ರೆ ಪ್ರಸಾದ್ ಅಣ್ಣವರು ಈ ಶಾಲೆ ಬಗ್ಗೆ ಭಾಳ ಆಸಕ್ತಿ ವಹಿಸಿದ್ರು. ನನಗೆ ಅವ್ರ ನೆನಪು ಕಾಡ್ತಿತ್ತು, ನನ್ನ ಕೈಲಿ ಹೋದಷ್ಟು ಒಂದು ಅಳಿವು ಸೇವೆ ಮಾಡಬೇಕು ಅಂತ ನಾನು ಮಕ್ಕಳಿಗೆ ಸ್ವೆಟರ್ ಕೊಡ್ತೇನೆ. ಹಾಗೂ ಪತ್ರಕರ್ತರು ಅವರು ಚಳಿ ಗಾಳಿ ಮಳೆ ಅಂದೇ ಯಾವ ಟೈಮ್ ಬೇಕಾದರೂ ನ್ಯೂಸ್ ಮಾಡಕ್ಕೆ ಹೋಗ್ತಾರೆ. ನನಗೆ ಅವ್ರಿಗೊಂದು ಮಳೆಗಾಲದಲ್ಲಿ ಸ್ವೆಟರ್ ಜರ್ಕಿನ್ ಅವಶ್ಯಕತೆ ಇದೆ ಅನ್ನೋ ಒಂದು ಆಲೋಚನೆ ಬಂದು ಅವ್ರಿಗೆ ಜರ್ಕಿನ್ ವಿತರಣೆ ಮಾಡಿದ್ದೇನೆ. ಎಲ್ಲ ಕಾರ್ಯಕ್ರಮನ ಸಂತೋಷದ ಆಚರಣೆ ಮಾಡಿದ್ದೇನೆ. ಮತ್ತೀಗ ಶಾಲಾ ಮಕ್ಕಳ ಜೊತೆ ನಾನೀಗ ಈಗ ಲಾ ಕೊನೆಯದಾಗಿ ಅವ್ರ ಜೊತೆ ಊಟ ಸೇವಿಸಿ ನಾನು ಕಾರ್ಯಕ್ರಮ ಮುಕ್ತಾಯ ಮಾಡ್ತೇನೆ. ಎಷ್ಟು ಈಗ ನಮ್ಮಲ್ಲಿ ವಿಜಯಕುಮಾರ್ ಅವರು ಬಂದಿದ್ರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಆರ್ ಮೂರ್ತಿಯವರು ಬಂದಿದ್ರು, ಮತ್ತೆ ಎಂ ಲಕ್ಷ್ಮಣ್ ಅವರು ಬಂದಿದ್ರು, ನಮ್ಮ ಮಾಜಿ ಮೇಯರ್ ಬಿ ಕೆ ಪ್ರಕಾಶ್ ಅವರು ಇದ್ದಾರೆ, ಅಶೋಕ್ಪುರಂ ಯುವ ಮುಖಂಡರಾದ ರಾಮಸ್ವಾಮಿ ಇದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಶ್ರೀಧರು ಮತ್ತು ಎಚ್ ವಾಸು ಅವರು ಮತ್ತು ವಕೀಲ ಬಂಧುಗಳು ಜಾಸ್ತಿ ಹೆಚ್ಚಾಗಿ ನನಗೆ ವಕೀಲ ಬಂಧುಗಳು, ಕಾಂಗ್ರೆಸ್ ಮುಖಂಡೆಲ್ಲ ನನಗೆ ಶುಭಾರೈಸ್ತಾರೆ ಸರ್. ಇಲ್ಲ ಇಲ್ಲ ಏನಿಲ್ಲ ಸರ್, ಇದೇ ನಂಗೆ ತೃಪ್ತಿ.
ಈ ದಿನ ಕೆಪಿಸಿಸಿ ಸಂಯೋಜಕರು ಹಾಗೂ ದಲಿತ ಮುಖಂಡರು ಹಾಗೂ ಜನಪರ ಕಾಳಜಿ ಉಳ್ಳವರಾದಂಥ ಎನ್ ಭಾಸ್ಕರ್ ರವರ ಹುಟ್ಟುಹಬ್ಬನ, ಐವತ್ಮೂರನೇ ವರ್ಷದ ಹುಟ್ಟುಹಬ್ಬನ ಸರಳವಾಗಿ ನಮ್ಮ ಎನ್ ಟಿ ಎಂ ಶಾಲೆಯಲ್ಲಿ ಆಚರಿಸಿ ಮಕ್ಕಳಿಗೆ ಸ್ವೆಟರ್ ಕೊಡೋ ಮುಖಾಂತರ ಹಾಗೂ ಚಳಿ ಮಳೆ ಲೆಕ್ಕಿಸದೆ ನಮ್ಮ ಎಲ್ಲ ಕಾರ್ಯಗಳನ್ನು ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಅಂಕುಡೊಂಕುಗಳನ್ನು ತಿದ್ದುವಂತ ಪತ್ರಕರ್ತರೊಟ್ಟಿಗೆ ನಾವು ಈ ಒಂದು ಕಾರ್ಯಕ್ರಮನ, ಹುಟ್ಟುಹಬ್ಬದ ಕಾರ್ಯಕ್ರಮನ ಯಶಸ್ವಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಈ ಮಕ್ಕಳಿಗೆ ಈ ಸ್ವೆಟರ್ ಕೊಡುವಂತ ಕಾರ್ಯಕ್ರಮ ಯಾವ್ದು ರೀತಿ ಪ್ರೇರಣೆ ಆಯಿತು ಮತ್ತು ಈ ಶಾಲೆಯಲ್ಲಿ ನಾವು ಯಾಕೆ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತಂದ್ರೆ, ನಮ್ಮ ಹಿರಿಯರಾದಂಥ ವಿ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಈ ಎನ್ ಟಿ ಎಂ ಶಾಲೆನ ಆಯ್ಕೆ ಮಾಡಿಕೊಂಡು ಈ ಶಾಲೆನ ಅತ್ಯುತ್ತಮವಾದ ಗುಣಮಟ್ಟದ ಶಿಕ್ಷಣ ಕೊಟ್ಟು ಮಕ್ಕಳ ಬದುಕನ್ನು ಹಸಲು ಮಾಡಲಿಕ್ಕೋಸ್ಕರ ಈ ಒಂದು ಶಾಲೆಯನ್ನ ಪ್ರೇರಣೆಯಾಗಿಟ್ಟುಕೊಂಡು ಅವರು ಈ ಶಾಲೆಗೆ ಎಲ್ಲ ರೀತಿಯ ಸಲಕರಣೆಗಳು ಹಾಗೂ ಆ, ಕೊಠಡಿಗಳು ಎಲ್ಲವನ್ನೂ ಅನುಕೂಲ ಮಾಡಿಕೊಟ್ಟು ಈ ಶಾಲೆಯ ಯಶಸ್ಸಿಗೆ ಕಾರಣರಾಗಿದ್ದರು. ಹಾಗಾಗಿ ಪ್ರಸಾದ್ ಸಾಹೇಬರು ತೀರ್ಕೊಂಡ ನಂತರ ಈ ಒಂದು ಕಾರ್ಯ ಮತ್ತೆ ಅವರ ಕನಸು ಹಾಗೆ ಮುಂದುವರಿಬೇಕು ಅನ್ನೋ ಸದುದ್ದೇಶದಿಂದ ನಾವೆಲ್ಲ ಸ್ನೇಹಿತರು ಭಾಸ್ಕರ್ ಅವರ ಹುಟ್ಟುಹಬ್ಬವನ್ನ ಈ ದಿನ ಇದೇ ಶಾಲೆಯ ಮುಖಾಂತರ ನಾವು ಆಚರಣೆ ಮಾಡಲಿಕ್ಕೆ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಹಾಗಾಗಿ ನಮ್ಮೆಲ್ಲ ವಕೀಲ ಬಂಧುಗಳು, ನಾವೆಲ್ಲ ಸ್ನೇಹಿತರು ಒಟ್ಟು ಕೂತು ಭಾಸ್ಕರ್ ಅವರ ಒಂದು ಅಭಿಮಾನಿ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮನ ಅತ್ಯಂತ ಅಚ್ಚುಕಟ್ಟಾಗಿ ಸರಳವಾಗಿ ಆಚರಣೆ ಮಾಡಿ ಜನರಿಗೆ ಒಂದು ಸ್ಫೂರ್ತಿಯಾಗ್ಲಿ ಮತ್ತು ಮಕ್ಕಳುಗಳು ಒಂದು ಸ್ಫೂರ್ತಿಯಾಗಿ ಈ ಮಕ್ಕಳುಗಳು ಅತ್ಯುತ್ತಮವಾಗಿ ವಿದ್ಯಾಭ್ಯಾಸ ಮಾಡಿ ಮುಂದಿನ ದಿನಗಳಲ್ಲಿ ಅವರ ಹುಟ್ಟುಹಬ್ಬಗಳನ್ನ ಇಲ್ಲಿ ಆಚರಣೆ ಮಾಡಲಿ ಅಂತ ಸದುದ್ದೇಶದಿಂದ ನಾವು ಈ ಕಾರ್ಯನ ಮಾಡಿದ್ದೀವಿ. ಹಾಗಾಗಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ವಂದನೆಗಳನ್ನ ತಿಳಿಸ್ತೀನಿ. ಎ ಆರ್ ಕಾಂತರಾಜ್, ವಕೀಲರು ಹಾಗೂ ಜಿಲ್ಲಾಧ್ಯಕ್ಷರು, ಕಾನೂನು ವಿಭಾಗ, mysuru mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.